ಭಾರತ ಡಿಜಿಟಲೀಕರಣದ ದಿಕ್ಕಿನಲ್ಲಿ ವೇಗವಾಗಿ ಮುನ್ನುಗ್ಗುತ್ತಿದೆ. ಈಗ ಜನರು ದಾನಪೆಟ್ಟಿಗೆಯಲ್ಲಿ ನಗದು ಹಾಕಲು ಸಹ ಇಚ್ಛಿಸುವುದಿಲ್ಲ. ಜನರು ಅಭಿಷೇಕಕ್ಕಾಗಿ ಬುಕಿಂಗ್ ಮಾಡಲು, ಹಣ ದಾನ ಮಾಡಲು ಮತ್ತು ದೇವಾಲಯದ ಎಲ್ಲಾ ಸೇವೆಗಳನ್ನು ಸುಲಭವಾಗಿ ಹಾಗೂ ಅನುಕೂಲಕರವಾಗಿ ಪಡೆಯಲು ನಿರೀಕ್ಷಿಸುತ್ತಾರೆ. ಈ ಸವಾಲುಗಳನ್ನು ಎದುರಿಸಲು ಹಲವಾರು ದೇವಾಲಯಗಳು TempleKiosk ಎಂಬ ನವೀನ ಪರಿಹಾರವನ್ನು ಅಳವಡಿಸಿಕೊಂಡಿವೆ. ಇದು ಸರಳ, ಆದರೆ ಪರಿಣಾಮಕಾರಿಯಾಗಿದೆ. ಭಕ್ತರು ಹಾಗೂ ದೇವಾಲಯದ ಟ್ರಸ್ಟ್ ಹೆಚ್ಚು ಸಮರ್ಥರಾಗಲು ಸಹಾಯ ಮಾಡುತ್ತದೆ. TempleKiosk ಹೊಂದಿರುವುದೇನೆಂದರೆ QR ಕೋಡ್, ಟ್ಯಾಬ್ಲೆಟ್‌ನಲ್ಲಿ ಪ್ರೀ-ಇನ್ಸ್ಟಾಲ್ ಸ್ನೇಹಿ ಅಪ್ಲಿಕೇಶನ್, ವೆಬ್ ಆಧಾರಿತ ಆಡಳಿತ ಪ್ಯಾನಲ್. ಇದು ಭಕ್ತರಿಗೆ ದೇವಾಲಯದ ಸೇವೆಗಳು ಸುಗಮಗೊಳಿಸಲು ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ನೋಡೋಣ. ಭಕ್ತರಿಗಾಗಿ: ಭಕ್ತರು ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿದಾಗ, ಅವರ ಮೊಬೈಲ್‌ನಲ್ಲಿ ನೇರ ದರ್ಶನ, ದೇವಾಲಯದ ಇತಿಹಾಸ, ಆರತಿಯ ಆಡಿಯೋ ಹಾಗೂ ಎಲ್ಲಾ ಸೇವೆಗಳು ಉದಾಹರಣೆಗಾಗಿ ಅಭಿಷೇಕ, ದಾನ, ಪ್ರಸಾದ ಕೂಪನ್ ತಕ್ಷಣವೇ ಕಾಣಿಸಿಕೊಳ್ಳುತ್ತವೆ. ದಾನ ಬಟನ್ ಕ್ಲಿಕ್ ಮಾಡುವ ಮೂಲಕ ಅವರು ತಕ್ಷಣ ಪಾವತಿ ಮಾಡಬಹುದು. WhatsApp ಮೂಲಕ ತಕ್ಷಣವೇ ರಸೀತಿ ದೊರಕುತ್ತದೆ. ಇದರಿಂದ ಅನುಕೂಲತೆ ಮತ್ತು ವಿಶ್ವಾಸ ಹೆಚ್ಚಾಗುತ್ತದೆ. ಕ್ಯೂಆರ್ ಕೋಡಿನ ಅನುಕೂಲತೆ: ಇದನ್ನು ಸ್ಮಾರಕಗಳಲ್ಲಿ, ದೇವಾಲಯದ ವಸ್ತುಗಳ ಮೇಲೆ ಮುದ್ರಿಸಬಹುದು ಅಥವಾ ಬ್ಯಾನರ್ಗಳಲ್ಲಿ ತೋರಿಸಬಹುದು. ಇದು ವಿವಿಧ ಕಾರ್ಯಕ್ರಮಗಳಿಗಾಗಿ ಬಹಳ ಉಪಯುಕ್ತವಾಗಿದೆ. ದೇವಾಲಯದ ಸಿಬ್ಬಂದಿಗಾಗಿ: ಪ್ರೀ ಇನ್ಸ್ಟಾಲ್ಡ್ ಅಪ್ಲಿಕೇಶನ್ ಹೊಂದಿರುವ ಟ್ಯಾಬ್ಲೆಟ್ ಬಳಸಿ ಸಿಬ್ಬಂದಿ ಭಕ್ತರಿಗೆ ನಗದು ಅಥವಾ ಬ್ಯಾಂಕ್ ಮೂಲಕ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡುವ ಮೂಲಕ ಸೇವೆಗಳನ್ನು ನೀಡಬಹುದು. ಭಕ್ತರಿಗೆ WhatsApp ಮೂಲಕ ರಸೀದಿ ಒದಗಿಸಬಹುದು ಅಥವಾ ಬ್ಲೂಟೂತ್, ವೈಫೈ ಪ್ರಿಂಟರ್ ಮೂಲಕ ಮುದ್ರಿಸಬಹುದು. ಆಡಳಿತ ಮಂಡಳಿಗೆ: ವೆಬ್ ಆಧಾರಿತ ಡ್ಯಾಶ್ಬೋರ್ಡ್ ಬಳಸಿ ದೇವಾಲಯ ನಿರ್ವಹಣೆಗೆ ಬೇಕಾದ ಎಲ್ಲಾ ಸೇವೆಗಳನ್ನು ಸಿದ್ಧಗೊಳಿಸಬಹುದು. ಆರ್ಥಿಕ ಲೆಕ್ಕಾಚಾರಕ್ಕಾಗಿ ರಿಪೋರ್ಟ್ ಅನ್ನು ಎಕ್ಸೆಲ್ ಅಥವಾ ಪಿಡಿಎಫ್ ರೂಪದಲ್ಲಿ ಡೌನ್ಲೋಡ್ ಮಾಡಬಹುದು. ಲೈವ್ ದರ್ಶನ ಆರಂಭಿಸಲು ಅಥವಾ ನಿಲ್ಲಿಸಲು ಆಯ್ಕೆಯಿದೆ. ನಿಮ್ಮ ದೇವಾಲಯವನ್ನು ಮುಂದಿನ ಹಂತಕ್ಕೆ ತೆಗೆದುಕೊಳ್ಳಲು ಸಿದ್ಧರಿದ್ದೀರಾ? TempleKiosk ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ಅನುಭವಿಸಲು ಇಂದೇ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಸಮರ್ಪಿತ ತಂಡ ನಿಮಗೆ ಪ್ರಾರಂಭಿಸಲು ಸಹಾಯ ಮಾಡುತ್ತದೆ.